Manjanna.
Manjanna. Madam ನಿಮ್ಗೆ?
ಹನುಮಂತ.
ಹನುಮಂತ. ಮೇಡಮ್ ನೋಡ ಇಲ್ವಾ?
ನೋಡೋದು ಇಲ್ಲ, ಗೊತ್ತೂ ಇಲ್ಲ.
Okay okay okay.
ನ್ಯೂಸೆನ್ಸೇ ಮಾಡ್ತಿರ್ತಾನೆ, ಏನು ವರ್ಕೌಟ್ ಆಗ್ತಿಲ್ಲ, ಏನ್ ನೋಡ್ತಿದ್ನೆ ಗೊತ್ತಾಗ್ತಿಲ್ಲ ನಂಗೆ.
ವರ್ಕೌಟ್ ಆಗ್ತಿಲ್ಲ.
ವರ್ಕ್ ಆಗ್ತಿದೆ ಅವ್ರು, ಚೆನ್ನಾಗಿ ವರ್ಕ್ ಆಗ್ತಿದೆ.
ವರ್ಕ್ ಆಗ್ತಿದ್ಯಾ? ಓಕೆ, ಇವಾಗ ರಜತ್ ಎಂಟ್ರಿಯಿಂದ ಇವಾಗ ತ್ರಿವಿಕ್ರಮ್ ಏನೋ ಡಲ್ ಆದ್ರ?
ಡಲ್ ಆಗಿದ್ದಾರೆ ಅನ್ಸುತ್ತೆ.
ಮೇಡಮ್ ಸ್ವಲ್ಪ ಆಗಿದಾರ?
ಸ್ವಲ್ಪ ಆಗಿದ್ದಾರೆ.
ಓಕೆ, ಇವಾಗ ತ್ರಿವಿಕ್ರಮ್ಗೆ ಅಲ್ಲ, ತ್ರಿವಿಕ್ರಮ್ ಅವರು ರಜತ್ ಅವ್ರಿಗೆ ಬಕೆಟ್ ಹಿಡಿತಾ ಇದ್ದೀರಾ?
ಹೌದು ಹೌದು ಹೌದು.
ಹಿಡಿತಾ ಇದ್ದೀರಾ ಪಕ್ಕನ? ಹೆಂಗೆ ಹೆಂಗೆ ಹೇಳಿ?
ಫಿಸಿಕಲಿ ಅವನು ಚೆನ್ನಾಗಿದ್ದಾನೆ ಅಂತ ಹಿಡಿತಾ ಇದ್ದಾರೆ.
ಫಿಸಿಕಲಿ. ಓಕೆ
ಫ್ರೆಂಡ್ಶಿಪ್ ಬಿಲ್ಡ್ ಮಾಡ್ತಿದ್ದಾರೆ ಅನ್ಕೋತೀನಿ.
ಫ್ರೆಂಡ್ಶಿಪ್ ಬಿಲ್ಡ್ ಮಾಡ್ಕೊಂಡಿದ್ರೆ.
Fake
Okay,
Strong contestants,
friendship, fake friendship,
fake
strong contestants.
ಫೇಕಾ?
fake friendship.
Favourite candidate ಬಂದು ರಜತ್.
ರಜತ್ ಎಂಟ್ರಿಯಿಂದ ತ್ರಿವಿಕ್ರಮ್ ಏನಾರೋ ಡಲ್ ಆದ್ರ?
ಹಾಂ ಹಾಂ, ತ್ರಿವಿಕ್ರಮು ಡಲ್ಲಾದ, ಮಂಜುನು ಡಲ್ಲಾದ, ಎಲ್ಲ ಡಲ್ಲಾದ್ರು.
ಎಲ್ಲ ಡಲ್ ಆದ್ರು. ಇವಾಗ ತ್ರಿವಿಕ್ರಮ್ ರಜತ್ಗೆ ಬಕೆಟ್ ಹಿಡಿತಾ ಇದ್ದೀರಾ?
ಹಾಂ, ರಜತ್ಗೆ ತ್ರಿವಿಕ್ರಮು ಬಕೆಟ್ ಅಂತಲ್ಲ, ಅವನೊಂದು ಸ್ವಲ್ಪ ಎಲ್ಲ ಇದೆ ಅವನಿಗೆ.
ಓಕೆ
ಪ್ರಾಬ್ಲಮ್ ಏನು ಅಂದ್ರೆ ಅವ್ನು ಮುಂದೆ ಹೋಗಕ್ಕೆ ಭಯ ಪಡ್ತಾನೆ.
ಓಕೆ, ಯಾರೋ ಪುಷ್ ಮಾಡಬೇಕು.
ಯಾರನ್ನ ಒಬ್ರು ಪುಷ್ ಮಾಡಬೇಕು, ಇಲ್ಲಾಂದ್ರೆ ಯಾರನ್ನ ಅವನಿಗಿನ್ನ ಸ್ವಲ್ಪ ಸ್ಟ್ರಾಂಗ್ ಇರೋ ಜೊತೆ ಸೇರಿಸ್ಕೋತಾನೆ.
ಓಕೆ ಓಕೆ ಓಕೆ, ಇವಾಗ ಗೌತಮಿ ಅವರು ಕ್ಯಾಪ್ಟನ್ ಆಗಿದ್ದಾರೆ.
ಹೌದು,
ಇವಾಗ ಮೋಕ್ಷಿತ ಮೇಲೆ ಏನಾದ್ರು ರಿವೆಂಜ್ ತೀರ್ಸ್ಕೊಂಬೋದಾ?
ಚಾನ್ಸಸ್ ಇದೆ, ಚಾನ್ಸಸ್ ಇದೆ.
ಚಾನ್ಸ್ ಇದೆಯಾ?
ಇಲ್ಲ, ಪಾಸಿಟಿವ್ ಅವಳು, ಪಾಸಿಟಿವ್ ಅಂತಾನೆ ಹೇಳ್ತಿರ್ತಾಳೆ.
ಹಾ, ಓಕೆ, ರಿವೆಂಜ್ ಏನಿರಲ್ಲ ಅಂತ ಹೇಳ್ತೀರಾ.
ರಿವೆಂಜ್ ಏನಿರಲ್ಲ, ಇರಲ್ಲ.
ಇವಾಗ ರಜತ್ ಅವರು ತಲೆನ ಬೋಳ್ಸ್ಕೊಂಡಿದ್ದಾರೆ, ಮತ್ತೆ ಹೋದ್ ಸೀಸನ್ ಕಾರ್ತಿಕ್ ಅವ್ರು ಬೋಳ್ಸ್ಕೊಂಡಿದ್ರು.
ಹ್ಞೂ, ಹೌದು ಹೌದು.
ಈ ಸರಿ ಏನಾರ ರಜತ್ ನಿಮ್ ಪ್ರಕಾರ ಗೆಲ್ಬೋದಾ ಈ ಸರಿ ಬಿಗ್ ಬಾಸ್ನ?
ರಜತ್ ಅವ್ನು ರನ್ನರ್ ಅಪ್ ಆಗ್ಬೋದು, ಬಟ್ ವಿನ್ ಆದರೆ ಧನಂಜಯ ಆಗ್ತಾನೆ.
ಓಕೆ ಓಕೆ
ಕಿಲಾಡಿಗಳು ಇವರು, ಕೈಲಾಗ್ಲಿಲ್ಲ ಅಂದರು ಕಿಲಾಡಿಗಳು.
ಓಕೆ, ಇಲ್ಲ
ಧನಂಜಯ ಆಚಾರಿ ತಪ್ಪಿದ್ರೆ ಹನುಮಂತು, ಇಬ್ಬರಲ್ಲೊಬ್ರು ಆಗ್ತಾರೆ.
ಹನುಮಂತು. ಓಕೆ ಓಕೆ ಅಣ್ಣ, ಹನುಮಂತು ಮತ್ತೆ ಧನಂಜಯ ಆಚಾರ್ಯ ಅವರು ಅವ್ರದ್ದು ಇವಾಗ ಬಾಂಡಿಂಗ್ ಇದೆಯಲ್ಲ, ಇವಾಗ ಕುಚಿಕು ಬಾಂಡಿಂಗ್ ಅವ್ರದ್ದು ಫೇಕ್ ಅನ್ಸುತ್ತಾ ರಿಯಲ್ ಅನ್ಸುತ್ತಾ?
ಹ್ಞೂ, ಹಾಂ ಹಾಂ, ನನ್ನ ಅನಿಸಿಕೆ ಅವ್ರು ಫೇಕ್ ಅನಿಸುತ್ತೆ, ಸುಳ್ಳು ಹೇಳಲ್ಲ. ಯಾಕೆಂದರೆ ಇವರು ಆಲ್ಮೋಸ್ಟ್ ದಕ್ಷಿಣ ಕನ್ನಡ, ಉಡುಪಿ ಅವರೆಲ್ಲ ಹತ್ರ ಮಾಡ್ಕೊಳ್ಳೋದು ತುಂಬ ಕಷ್ಟ.
ಹಾಂ ಹಾಂ,
ಅವರು ಅಂದರೆ ಫ್ರೆಂಡ್ಶಿಪ್ ಮಾಡೋದು ತುಂಬ ಕಷ್ಟ, ಬಟ್ ಮಾಡಿದ್ಮೇಲೆ ಬಿಡಲ್ಲ.
ಓಕೆ, ಹಾಂ, ಓಕೆ,
ಉತ್ತರ ಕರ್ನಾಟಕರು ಹಂಗೇನೆ, ಮಾತು ಹೊರಟು ಬಟ್ ಮನಸ್ಸು ಬೆಣ್ಣೆ.
ಮೆಣಸು ಬೆಣ್ಣೆ.
ಹಾಂ,
ಹನುಮಂತರು ಈ ಸರಿ ಗೆಲ್ತಾರ?
ಮೇ ಬಿ ಹೇಳೋಕ್ಕಾಗಲ್ಲ ಸರ್, ಇಬ್ಬರಲ್ಲಿ ಕಾಂಪಿಟೇಷನ್ ಬರುತ್ತೆ.
ಓಕೆ,
ಇನ್ನು ಲೇಡೀಸಲ್ಲಾದರೆ ನನಗೆ ಮೇ ಬಿ ಗೌತಮಿ ಬರ್ಬೋದು ಬಂದರೆ, ಲೇಡೀಸ್ ಬಂದರೆ.
ಗೌತಮಿ ಬರೋದು. ಓಕೆ ಓಕೆ,
ಯಾಕೆಂದರೆ ಶ್ರುತಿಯವರು ಆದಮೇಲೆ ಸೀಸನ್ 8 ಆದಮೇಲೆ 7 8ಅಲ್ಲೋ ಶ್ರುತಿಯವ್ರು ಬಂದಮೇಲೆ ಮತ್ತೆ ಯಾರೂ ಬಂದಿಲ್ಲ.
ಹಾಂ, ಮತ್ತೆ ಯಾರು ಈ ಸರಿ ನಿಮ್ಮ ಪ್ರಕಾರ ಗೌತಮಿ ಅವ್ರು ಗೆಲ್ಬೇಕು ಅಂತನಾ?
ನಾನು ಮೋಸ್ಟ್ಲಿ ಗೌತಮಿ ಇಲ್ಲ ಮೋಕ್ಷಿತ. ಮೋಕ್ಷಿತಗೂ ಮೊನ್ನೆ ಚಾರ್ಜ್ ಮಾಡಿದ್ದಾರೆ ಸುದೀಪ್ ಅವರು.
ಮೋಕ್ಷಿತ, ಸುದೀಪ್ ಅವರು.
ಸೊ ಹಂಗಾಗಿ ಹೇಳೋಕ್ಕಾಗಲ್ಲ.
ಓಕೆ ಓಕೆ, ಅದಾಗಿದ್ಮೇಲೆ ನೆಕ್ಸ್ಟು ಇವಾಗ ಟಾಪ್ 5 ಅಲ್ಲಿ ಯಾರು ಬರ್ಬೋದು,
Trivikram, Hanumantha, maybe Manjanna, Gautami, Mokshitha.
ಯಾರು ಗೆಲ್ಬೇಕು?
ಹನುಮಂತ.
ಹನುಮಂತ. ಬ್ರೋ, ನಿಮ್ಗೆ ಯಾರು ಬರ್ಬೋದು top 5?
Manjanna, Hanumantha, Trivikram, Rajat and last one nothing for ನಾಲ್ಕು ಜನ, ನಾಲ್ಕು ಜನ.
4 ಜನ. ಓಕೆ, ಯಾರು ಗೆಲ್ಬೇಕು?
ಹನುಮಂತನೇ ಗೆಲ್ಬೇಕು, ಹನುಮಂತನೇ ಗೆಲ್ಬೇಕು.
ಹನುಮಂತನೇ ಗೆಲ್ಬೇಕು. ಓಕೆ, ಹನುಮಂತ ಮತ್ತೆ ಧನರಾಜ್ ಅವರ ಫ್ರೆಂಡ್ಶಿಪ್ ಇದೆಯಲ್ಲ, ಅದು ಫೇಕಾ ಅನ್ಸುತ್ತಾ ರಿಯಲ್ ಅನ್ಸುತ್ತಾ?
Real real.
Real ರಿಯಲ್ ಫೇಕ್ ಇಲ್ಲ ಅಂತೀರಾ?
ನಂದು ಇವನ್ ತರ ರಿಯಲ್, ನಂದು ಇವನ್ ತರ ರಿಯಲ್.
ರಿಯಲ್?
Real real real.
Okay, ಇವಾಗ ಅವರು ಇವಾಗ ಹನುಮಂತ್ ಅವರು ಮನೇಲಿ ಮಾತಾಡ್ತಿಲ್ಲ, ಅವ್ರಿಗೇನಾದ್ರು ಪಾಸಿಟಿವ್ ಆಗುತ್ತಾ ನೆಗೆಟಿವ್ ಆಗುತ್ತಾ?
ಅವನ ಆಟ ಅವ್ನು ಕರೆಕ್ಟಾಗಿ ಆಡ್ತಾ ಇದ್ದಾನೆ. ಅವ್ನು ಏನೇನು ಎಲ್ಲೆಲ್ಲಿ ಕೊಡಬೇಕು, ಎಲ್ಲೆಲ್ಲಿ ಮಾತಾಡಬೇಕು, ಯಾವ್ಯಾವ ಥರ ಆಡಬೇಕು ಅನ್ನೋದು ಅವ್ನ ಸ್ಟ್ರಾಟಜಿ ಚೆನ್ನಾಗಿ ಯೂಸ್ ಮಾಡ್ಕೊಂಡು ಆಡ್ತಾ ಇದ್ದಾನೆ. ಅವ್ನದೇನು ಪ್ರಾಬ್ಲಮ್ ಇಲ್ಲ.
ಪ್ರಾಬ್ಲಮ್ ಏನಿಲ್ಲ.
ಬಟ್ ನೋ, ಅವರಿಗೆಲ್ಲ ಏನು ಅಂತಂದ್ರೆ ಗ್ರೂಪಿಸಮ್ ಮಾಡ್ಕೊಂಡು ಸ್ವಲ್ಪ ಲೈಕ್ ಲೀಸ್ಟಾಗಿ ಅವ್ರಿಗೆ ಯಾರು ಅನ್ನಿಸ್ತಾರೋ ಅವ್ರನ್ನ ತೆಗಿತಾ ಬರ್ತಾ ಇದ್ದಾರೆ ಅಷ್ಟೇ.
ಓಕೆ ಓಕೆ, ಆಗುತ್ತಾ ಹೆಂಗೆ ಬ್ರೋ? ಅವರು ಮಾತಾಡ್ಬೇಕಾ ಹೆಂಗೆ?
ಚೆನ್ನಾಗಿ ಇನ್ನೂ ಮಾತಾಡಬೇಕು ಅಂತ ಇದೆ, ಇನ್ನೂ
ಇನ್ನ ಮಾತಾಡ್ಬೇಕಾ?
ಹೇಳಿದಾನೆ ಲಾಸ್ಟ್ ಸ್ಯಾಟರ್ಡೇ ಅಲ್ಲೂ ಸಂಡೇ ಅಲ್ಲೂ ಹೇಳಿದಾನೆ ಮಾತಾಡ್ತೀನಿ ಅಂತ.
ಮಾತಾಡಬೇಕು.
ಅದಕ್ಕೆ ಅವ್ನು TRP ಅಲ್ಲಿ ಅವನನ್ನ ಅವನು ಒಂದಿಗೆ ಅವನು ಇಳಿಸ್ಕೊಂಡಿದ್ದಾನೆ ಡಿಸೆಂಡಿಂಗ್ ಆರ್ಡರ್ ಅಲ್ಲಿ.
ಅವನವನೇ ಬಾಟಮಲ್ಲಿ ಇಟ್ಕೊಂಡಿದ್ದ,
ಓಕೆ,
ನೆಕ್ಸ್ಟ್ ಅಪ್ಕಮಿಂಗ್ ಡೇಸ್ ಅಲ್ಲಿ ಮೇ ಬಿ ಅವನು ಅವನ ಆಟ ಆಡ್ತಾನೆ ಅಂತ ಇನ್ನ ಜಾಸ್ತಿ.
ಆಡ್ತಿದ್ದಾನೆ.
ಇವಾಗ ಫೈರ್ ಆಗ್ಬೇಕಾ ಹೆಂಗೆ? ಇನ್ನ ಸೈಲೆಂಟ್ ಆಗಿರ್ಬೇಕಾ?
ಇನ್ನು ಫೇರ್ ಆಗ್ಬೇಕು.
ಇವತ್ತಿನ ಎಪಿಸೋಡ್ ಪ್ರೋಮೋ ನೋಡಿದ್ರೆ ಆಗಿದ್ದಾನೆ ಅಂತ, ಆಗಿದ್ದಾನೆ ಅಂತ.
ಫೈರ್ ಆಗಿದ್ದಾರೆ ಅಂತ. ಓಕೆ, ಇವಾಗ ತನಿಷಾ ಬಂದ್ರಲ್ಲ ಮನೆಗೆ, ಇವಾಗ ತನಿಷಾ ಬಂದಿರೋದ್ರಿಂದ ಮಂಜಣ್ಣ ಮತ್ತೆ ಮೋಕ್ಷಿತ್ ಅವ್ರದ ಇವಾಗ ಅವ್ರು ಮಾತಾಡ್ತಿರಲಿಲ್ಲ, ಇವಾಗ ಏನಾರ ಚೇಂಜ್ ಆಗುತ್ತಾ ಒಪಿನಿಯನ್?
ಹಾ, ಅದೇನು ನಂಗೆ ಅದು ಆ ಇನ್ಸಿಡೆಂಟ್ ಆದ್ಮೇಲೆ ನಂಗೆ ಏನು ಆ ಥರ ಅನ್ಸಿಲ್ಲ ಅವ್ರು ಮಾತಾಡ್ತಿದ್ದಾರೆ ಅಂತ.
ಒಪಿನಿಯನ್.
ಮೊದ್ಲು ಒಂಥರ ಅನ್ಸಿಲ್ಲ.
ಮಾತಾಡ್ತಿದ್ದೆ. ಓಕೆ, ಇವಾಗ ಗೌತಮ್ ಅವ್ರು ಕ್ಯಾಪ್ಟನ್ ಆಗಿರೋದ್ರಿಂದ ಇವಾಗ ಇವ್ರಿಗೆ ಇವಾಗ ಮೋಕ್ಷಿತ್ ಅವ್ರಿಗೆ ಏನಾದ್ರು ರಿವೆಂಜ್ ತೀರ್ಸ್ಕೊಂತಾರ?
ಹಾಂ, ರಿವೆಂಜು ಇರುತ್ತೆ ಸರ್, ಮನುಷ್ಯ ಅಂದಮೇಲೆ ಇದ್ದೇ ಇರುತ್ತೆ. ಅಣ್ಣ ತಂದಿರ್ಗೆ ಆಗಲ್ಲ, ಇನ್ನು ಅವ್ರಿಗೆ ಆಗದೆ ಇರುತ್ತೆ ಸರ್.
ಹೌದಾ? ಅದೇ ತನಿಷಾ ಅವ್ರು ಬಂದೋದ್ಮೇಲೆ ಇವಾಗ ಮಂಜಣ್ಣ ಮತ್ತೆ ಮೋಕ್ಷಿತ್ ಅವ್ರದ್ದು ಕಾಂಬಿನೇಷನ್ ಏನಾದ್ರು ಚೆನ್ನಾಗಿ ವರ್ಕ್ ಆಗುತ್ತಾ?
ಹ್ಞೂ
ಅಂದ್ರೆ ಇವಾಗ ಅವ್ರು ಮಾತಾಡ್ತಿರ್ಲಿ, ಇವಾಗ ಏನೋ ಮಾತಾಡ್ತಾರ ಹೆಂಗೆ?
ಮಂಜಣ್ಣವ್ರಿಗಿರೋ ಎಕ್ಸ್ಪೀರಿಯನ್ಸ್ಗೆ ಅವ್ರು ಇನ್ನೂ ಆಟ ಚೆನ್ನಾಗಿ ಆಡ್ಬೋದಾಯ್ತು, ಅದು ಹೆಂಗೋ ಗೊತ್ತಿಲ್ಲ ಸರ್.
ಓಕೆ, ಅವ್ರ ಡ್ರೈ ಸ್ಟ್ರಾಟಜಿ ಅವ್ರದ್ದೇನೋ ವರ್ಕ್ ಆಗ್ತಿದೆ ಇವಾಗ ಬಿಗ್ ಬಾಸ್ ಮನೇಲಿ.
ಇಲ್ಲ ಸರ್, ಮೋಕ್ಷಿತ ಒಂದ್ಸಲಿ ಕಮಿಟ್ ಆದ್ಮೇಲೆ ನನ್ನ ಅನ್ಸಿಕೆ ತಿರ್ಗಾ ಅವರು ಆಲ್ಮೋಸ್ಟ್ ಮಂಗಳೂರು ಅಲ್ವಾ ಸರ್ ಅವರು.
ಹಾಂ, ಹೌದೌದು,
ಒಂದ್ಸಲಿ ಫ್ರೆಂಡ್ಶಿಪ್ ಅದು ಫೇಕ್ ಅನ್ಸಿದ್ರೆ ಸಾಮಾನ್ಯ ಹೋಗಲ್ಲ.
ತಿರ್ಗಾ ಹೋಗಲ್ಲ ಅನ್ಕಂದಿರ.
ಇಲ್ಲ,
ಈಗ ಬೊಬಿ ಅವರು ಇವಾಗ ಇವ್ರಿಗೆ ಬಕೆಟ್ ಹಿಡಿತಾ ಇದ್ದಾರಾ ತ್ರಿವಿಕ್ರಮ್ಗೆ?
ಬಕೀಟ್ ಅಂತ ಅಲ್ಲ ಸರ್, ಅವ್ರಿಗಿನ್ನ ಮೆಚೂರಿಟಿ ಕಮ್ಮಿ.
ಮೆಚುರಿಟಿ ಕಡಿಮೆ. ಓಕೆ, ಇವಾಗ ಬಿಗ್ ಬಾಸ್ ಮನೆಯಲ್ಲಿ ಓಕೆ
ಸುಮ್ಮನೆ ಮಾತಾಡ್ತಾರೆ ಅಷ್ಟೇ, ಅದು ಮಾತು ಅದು ಎಲ್ಲಿಗೆ ಹೋಗುತ್ತೆ ಅನ್ನೋದು ಗೊತ್ತಿಲ್ಲ. ವೆಲ್ ಮೆಚೂರ್ಡ್ ಆಡೋದು ಗೌತಮಿ, ಮೋಕ್ಷಿತ.
ಮೋಕ್ಷಿತಾ. ಓಕೆ ಓಕೆ, ಇವಾಗ ನಿಮ್ಮ ಪ್ರಕಾರ ಇವಾಗ ಮನೇಲಿ ಇವಾಗ ಚಮಚ ಅಂದ್ರೆ ಬಕೆಟ್ ಯಾರು ಹಿಡಿತಾವ್ರೆ?
ಬಕೀಟ್ ಯಾರು ಹಿಡಿತಾರೆ ಅಂದರೆ ಇನ್ಯಾರು, ಇನ್ನು ಗೋಲ್ಡ್ ಸುರೇಶ್ ಅವರು.
ಗೋಲ್ಡ್ ಸುರೇಶ್ ಅವರೇ.
टाइगर का हुक्म।